ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ದಶರಥನ ಯಜ್ಞ ಸನ್ನಾಹವು ಎಂಬ ಹನ್ನೆರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಮಹರ್ಷಿಯಾದ ಕ್ಷಮಿಸಿ ಮಂತ್ರಿಯಾದ ಸುಮಂತ್ರಿಯು ಸುಮಂತ್ರನು ತಿಳಿಸಿದಂತೆ ದಶರಥ ಮಹಾರಾಜನು ತನ್ನ ಸಪರಿವಾರ ಸಮೇತನಾಗಿ ರೋಮಪಾದನ ಅಂಗರಾಜ್ಯಕ್ಕೆ ಹೋಗಿ ಆತನ ಮಗಳು ಅಳಿಯನಾದಂತಹ ಶಾಂತಾದೇವಿ ಮತ್ತು ಋಷ್ಯಶೃಂಗರನ್ನು ಅತ್ಯಂತ ಗೌರವ ವಿನಯದೊಂದಿಗೆ ಅಯೋಧ್ಯೆಗೆ ಕರೆತಂದಿರುವನು. ಅವರಿಂದಲೇ, ಅಂದರೆ ಋಷ್ಯಶೃಂಗನಿಂದಲೇ ದಶರಥನ ಯಜ್ಞ ಯಾಗಾದಿಗಳು ನಡೆಯಬೇಕಾಗಿದೆ. ಹೀಗೆ ಅನೇಕ ದಿವಸಗಳು ಕಳೆದವು. ಬಹಳ ಮನೋಹರವಾದ ಒಂದಾನೊಂದು ವಸಂತ ಕಾಲವು ಪ್ರಾಪ್ತವಾಯಿತು. ಆಗ ದಶರಥನು ಬಿಸಿಲು, ಮಳೆ, ಗಾಳಿಗಳ ತೊಂದರೆಗಳಿಲ್ಲದೆ ಯಜ್ಞವು ನಿರ್ವಿಘ್ನವಾಗಿ ಸಮಾಪ್ತಿ ಹೊಂದುವುದಕ್ಕೆ ಇದೇ ತಕ್ಕ ಕಾಲವೆಂದು ಯೋಚಿಸಿ ಋಷ್ಯಶೃಂಗ ಮಹರ್ಷಿಯ ಬಳಿಗೆ ಹೋಗಿ ಸಂತಾನಾರ್ಥವಾಗಿ ತಾನು ಮಾಡಬೇಕೆಂದಿರುವ ಯಜ್ಞಕ್ಕೆ ಅವನನ್ನು ಪುರೋಹಿತನಾಗಿರಬೇಕೆಂದು ಪ್ರಾರ್ಥಿಸಿಕೊಂಡನು. ಆ ಋಷಿಯು ಹಾಗೆಯೇ ಆಗಲೆಂದು ಹೇಳಿ ಯಜ್ಞ ಸಾಮಗ್ರಿಗಳೆಲ್ಲವನ್ನೂ ಸಿದ್ಧಪಡಿಸುವಂತೆಯೂ ಕುದುರೆಯನ್ನು ದೇಶ ವಿದೇಶಗಳ ಮೇಲೆ ಬಿಡುವಂತೆಯೂ ಹೇಳಿದನು. ಒಡನೆಯೇ ದಶರಥನು ಮಂತ್ರಿಶ್ರೇಷ್ಠನಾದ ಸುಮಂತ್ರನನ್ನು ಕರೆದು, ಎಲೈ ಮಂತ್ರಿಯೇ, ವೇದ ಪಾರಂಗತರಾದ ಸುಯಜ್ಞ, ವಾಮದೇವ, ಜಾಬಾಲಿ, ಕಾಶ್ಯಪರೇ ಮೊದಲಾದ ಋತ್ವಿಕ್ಕುಗಳನ್ನು, ಕುಲಪುರೋಹಿತರಾದ ವಸಿಷ್ಠರನ್ನು, ಇನ್ನೂ ಯೋಗ್ಯರಾದ ಇತರ ಬ್ರಾಹ್ಮಣೋತ್ತಮರನ್ನು ಈಗಲೇ ಕರೆಸು ಎಂದು ಅಪ್ಪಣೆ ಮಾಡಿದನು. ಅದರಂತೆಯೇ ಸುಮಂತ್ರನು ಒಡನೆಯೇ ಹೋಗಿ ಶಾಸ್ತ್ರಜ್ಞರಾದ ಸಮಸ್ತ ಬ್ರಾಹ್ಮಣರನ್ನು ಕರೆತರಲು ಧರ್ಮಾತ್ಮನಾದ ದಶರಥ ರಾಜನು ಅವರೆಲ್ಲರನ್ನೂ ತಕ್ಕ ರೀತಿಯಲ್ಲಿ ಪೂಜಿಸಿ ಧರ್ಮಾರ್ಥಯುಕ್ತವಾದ ಮೃದು ವಾಕ್ಯಗಳಿಂದ ಅವರನ್ನು ಕುರಿತು, ಎಲೈ ಮಹಾತ್ಮರೇ, ಸಂತಾನಾಪೇಕ್ಷೆಯಿಂದ ಅನೇಕ ವ್ರತಗಳನ್ನು ಮಾಡಿದರೂ ನನಗೆ ಆ ಸುಖವೆಂಬುದು ಇಲ್ಲದೆ ಹೋಯಿತು. ಅದಕ್ಕಾಗಿ ಅಶ್ವಮೇಧ ಯಾಗವನ್ನು ಶಾಸ್ತ್ರೋಕ್ತವಾಗಿ ನಡೆಸಬೇಕೆಂದು ಅಪೇಕ್ಷಿಸುವೆನು. ಈ ವಿಭಾಂಡಕ ಪುತ್ರರಾದ ಋಷ್ಯಶೃಂಗರ ಪ್ರಭಾವದಿಂದ ನನ್ನ ಕೋರಿಕೆಗಳು ನೆರವೇರುವುದರಲ್ಲಿ ಸಂದೇಹವಿರದು. ಆದುದರಿಂದ ನೀವೆಲ್ಲರೂ ಈ ವಿಷಯದಲ್ಲಿ ಸಹಾಯಕರಾಗಬೇಕು ಎಂದನು. ವಸಿಷ್ಠರೇ ಮೊದಲಾದ ಬ್ರಾಹ್ಮಣ ಶ್ರೇಷ್ಠರೆಲ್ಲರೂ ಆ ವಾಕ್ಯವನ್ನು ಬಹಳವಾಗಿ ಅನುಮೋದಿಸಿದರು. ಆಗ ಋಷ್ಯಶೃಂಗನು ಇತರ ಪುರೋಹಿತರುಗಳು ರಾಜನನ್ನು ನೋಡಿ, ಎಲೈ ರಾಜೇಂದ್ರನೇ, ಯಜ್ಞ ಸಾಮಗ್ರಿಗಳನ್ನು ಸಿದ್ಧಪಡಿಸಿ ಕುದುರೆಯನ್ನು ಹೊರಡಿಸು. ಪುತ್ರಾರ್ಥವಾಗಿ ಯಜ್ಞವನ್ನು ಮಾಡಬೇಕೆಂಬ ಈ ಧರ್ಮ ಬುದ್ಧಿಯು ನಿನಗೆ ಹುಟ್ಟಿದುದು ಬಹಳ ಶ್ಲಾಘ್ಯವೇ ಸರಿ.
ಇದರಿಂದ ಎಣೆಯಿಲ್ಲದ ಪರಾಕ್ರಮವುಳ್ಳ ನಾಲ್ಕು ಮಕ್ಕಳು ನಿನಗೆ ಹುಟ್ಟುವರು, ಇದರಲ್ಲಿ ಸ್ವಲ್ಪವೂ ಸಂದೇಹವಿಲ್ಲ ಎಂದರು. ಆ ಬ್ರಾಹ್ಮಣರ ಮಾತನ್ನು ಕೇಳಿ ರಾಜನು ಸಂತೋಷದಿಂದ ಉಬ್ಬಿದವನಾಗಿ ಮಂತ್ರಿಗಳನ್ನು ಕುರಿತು, ಎಲೈ ಮಂತ್ರಿಗಳೇ, ಗುರುಗಳು ಹೇಳಿದಂತೆ ಸಮಸ್ತ ಸಾಮಗ್ರಿಗಳು ಸಿದ್ಧಪಡಿಸಲ್ಪಡಲಿ. ಸಮರ್ಥರಾದ ಅಂಗರಕ್ಷಕರೊಡನೆಯೂ ಪುರೋಹಿತರೊಡನೆಯೂ ಯಜ್ಞಾಶ್ವವು ಕಳುಹಿಸಲ್ಪಡಲಿ. ಸರಯೂ ನದಿಯ ಉತ್ತರದಲ್ಲಿ ಯಜ್ಞಭೂಮಿಯನ್ನು ಮಾಡಿರಿ. ಕಲ್ಪೋಕ್ತವಾದ ಶಾಂತಿ ಕರ್ಮಗಳೆಲ್ಲವೂ ನಡೆಸಲ್ಪಡಲಿ. ಈ ಯಜ್ಞವನ್ನು ಯಾವ ದೊರೆಗಳಾದರೂ ಸುಲಭವಾಗಿ ನಡೆಸಿಬಿಡಬಹುದಾದರೂ ಇದರಲ್ಲಿ ಅಲ್ಪ ಸ್ವಲ್ಪವೂ ಲೋಪವುಂಟಾಗಕೂಡದು. ಅದರಿಂದ ಬಹಳ ಅನರ್ಥಗಳುಂಟು. ಈ ಭಯದಿಂದಲೇ ಯಾರೂ ಈ ಯಜ್ಞಕ್ಕೆ ಪ್ರಯತ್ನಿಸುವುದೇ ಇಲ್ಲ. ಈ ಯಜ್ಞ ಸ್ವರೂಪವನ್ನು ಚೆನ್ನಾಗಿ ಬಲ್ಲ ಬ್ರಹ್ಮರಾಕ್ಷಸರು ಕೆಲವರುಂಟು. ಅವರು ದೋಷವನ್ನೇ ಹುಡುಕುತ್ತಾ ಕಾದಿರುವರು. ಆದುದರಿಂದ ನಾವೆಲ್ಲರೂ ಬಹಳ ಜಾಗರೂಕರಾಗಿ ಇದನ್ನು ನಡೆಸಬೇಕು. ಹಾಗಿಲ್ಲದೆ ಈ ಯಜ್ಞದಲ್ಲಿ ಕ್ರಿಯಾಲೋಪವಾಗಲಿ ದ್ರವ್ಯ ಲೋಪವಾಗಲಿ ಸ್ವಲ್ಪ ಮಟ್ಟಿಗೆ ಕಂಡು ಬಂದರೂ ಅದರ ಯಜಮಾನನಿಗೆ ನಾಶವುಂಟಾಗುವುದು. ಆದುದರಿಂದ ಈ ಕಾರ್ಯದಲ್ಲಿ ಸಮರ್ಥರಾದ ಬ್ರಾಹ್ಮಣರನ್ನು ಮುಂದಿಟ್ಟುಕೊಂಡು ಇದನ್ನು ನಡೆಸಬೇಕು. ನೀವೆಲ್ಲರೂ ಇದಕ್ಕೆ ತಕ್ಕ ಸನ್ನಾಹವನ್ನು ಮಾಡಿರಿ. ನೀವು ಈ ವಿಷಯದಲ್ಲಿ ಬಹಳ ತಿಳಿದವರಾದುದರಿಂದ ನಾನು ಹೇಳಬೇಕಾದುದೇನೂ ಇಲ್ಲ ಎಂದನು. ಮಂತ್ರಿಗಳು ಅಪ್ಪಣೆ ಎಂದು ಅದರಂತೆಯೇ ಎಲ್ಲವನ್ನೂ ನಡೆಸಿದರು. ಆಮೇಲೆ ಬ್ರಾಹ್ಮಣರು ಕೂಡ ಧರ್ಮಜ್ಞನಾದ ಆ ರಾಜನನ್ನು ಸ್ತೋತ್ರ ಮಾಡುತ್ತಾ ಅವನ ಅನುಮತಿಯನ್ನು ಪಡೆದು ತಮ್ಮ ಸ್ಥಾನಗಳಿಗೆ ಹೊರಟು ಹೋದರು. ರಾಜನು ಮಂತ್ರಿಗಳೆಲ್ಲರನ್ನೂ ಅವರವರ ಸ್ಥಾನಕ್ಕೆ ಕಳುಹಿಸಿ ತನ್ನ ಅಂತಃಪುರವನ್ನು ಪ್ರವೇಶಿಸಿದನು. ಇಲ್ಲಿಗೆ ಹನ್ನೆರಡನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.